ನಮಸ್ಕಾರ ವೀಕ್ಷಕ ಬಂಧುಗಳೇ, ಬೆಂಗಳೂರಿನ ಬನಶಂಕರಿ ದೇವಾಲಯ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಬಾದಾಮಿಯಿಂದ ಬನಶಂಕರಿಯಲ್ಲಿ ನಿರ್ಮಾಣ ಮಾಡುವಂಥ ಕೆಲಸ ಮಾಡ್ತು. ಅದರ ಆಸ್ತಿ ಅಂದಾಜು ನೂರ ಮೂವತ್ತು ಎಕರೆ ಜಾಗ ಇತ್ತು. ಸುಮಾರು ಲಕ್ಷಾಂತರ ಕುಟುಂಬಗಳಿಗೆ ಆಶ್ರಯವನ್ನು ನೀಡಿರುವಂಥ ಬನಶಂಕರಿ ದೇವಿಯ ಆಸ್ಥಾನ ಇದು. ಆ ದಿನಮಾನಸದಲ್ಲಿ ಮೈಸೂರು ಮಹಾರಾಜರು ಕೂಡ ಅರವತ್ತೈದು ಎಕರೆ ಜಾಗವನ್ನು ದಾನವಾಗಿ ಕೊಟ್ಟಿರುವಂಥದ್ದು ಕೇಳಿಬರ್ತಾ ಇದೆ. ಅಂತಹ ಇತಿಹಾಸ ಇರುವಂಥ ದೇವಾಲಯವನ್ನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮುಜರಾಯಿ ಇಲಾಖೆಯ ಮಡಿಲಿಗೆ ಕೊಡ್ತು. ಅವತ್ತಿನಿಂದ ಇವತ್ತಿನವರೆಗೂ ಯಾರ್ಯಾರು ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿ ಬಂದಿದ್ದಾರೆ ಮತ್ತು ವ್ಯವಸ್ಥಾಪನಾ ಸಮಿತಿ ಇರ್ಬೋದು, ಅಭಿವೃದ್ಧಿ ಸಮಿತಿ ಇರ್ಬೋದು, ಮತ್ತು ಪುಕ್ಷಟೆ ಸೇವೆ ಮಾಡ್ತೀನಿ ಅಂತೇಳಿ ಒಳಗೆ ನುಸುಳಿರುವಂಥ ವ್ಯಕ್ತಿಗಳಿರ್ಬೋದು, ಇಂಥವರಿಂದ ಇವತ್ತು ನೂರು ಮೂವತ್ತು ಎಕರೆನಲ್ಲಿ ಕೆಲವು ಕುಂಟೆಗಳು ಕೂಡ ಇವತ್ತು ದೇವಿಯ ಆಸ್ಥಾನದಲ್ಲಿ ಇಲ್ಲ. ಇರುವಂಥದ್ದನ್ನು ಉಳಿಸ್ಕೊಳ್ಳುವಂಥ ವ್ಯಕ್ತಿಗಳು ಕೂಡ ಇವತ್ತು ದೇವಿಯ ಆಸ್ಥಾನದಲ್ಲಿ ಇಲ್ಲ. ಇಷ್ಟೆಲ್ಲ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಆಂಜನೇಯ ದೇವಾಲಯ ಇವತ್ತು ಭವ್ಯವಾಗಿ ಕಟ್ಟಿದ್ದಾರೆ. ಅದರ ಮುಂದೆ ನಂದಿನಿ ಬೂತ್ ಏನಿದೆ, ಆ ಬೂತು ಆರಂಭದಲ್ಲಿ ಅವರು ಅನುಮೋದನೆ ತಗೊಂಡಿರೋದು ಕೂಡ ಇಲ್ಲೀಗಲ್ಲೇ. ಅವತ್ತಿನಿಂದ ಇವತ್ತಿನವರೆಗೂ ದೇವಿಯ ಆಸ್ಥಾನದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಮಾಡ್ತಾ ಬಂದಿರುವಂಥದ್ದು ಸಾಕಷ್ಟು ಆರೋಪಗಳಿದೆ ಇವರ ಮೇಲೆ. ಇವತ್ತು ಆಂಜನೇಯ ದೇವಾಲಯ ಭವ್ಯವಾದ ಕಟ್ಟಡವಾಗಿ ಹೊರಹೊಮ್ಮುತ್ತಿದೆ. ಅದರ ಎದುರಿಗೆ ನಂದಿನಿ ಬೂತ್ ಇದೆ. ಆ ನಂದಿನಿ ಬೂತು ದೇವಿಯ ಆಸ್ಥಾನದಲ್ಲಿ ಕಳೆದ ಏಳೆಂಟು ವರ್ಷಗಳಿಂದ ಭ್ರಷ್ಟಾಚಾರ ಮಾಡ್ತಾ ದೇವಾಲಯದಲ್ಲಿ ಏನೆಲ್ಲ ನಡಿಬಾರ್ದು ಅಂಥ ಅಸಹ್ಯವಾದ ಕೆಲಸವನ್ನು ಮಾಡ್ತಾ ಒಳಗಡೆ ಯಾರು ಭ್ರಷ್ಟಾಚಾರಿಗಳಿದ್ದಾರೆ ಅವರಿಗೆ ಪೂರಕವಾಗಿ ಕೆಲಸ ಮಾಡ್ತಾ ಬಂದಿದೆ. ಇವತ್ತಿರುವಂಥ ಅಧಿಕಾರಿಗಳು, ವ್ಯವಸ್ಥಾಪನಾ ಸಮಿತಿ ಇವರಿಗೆ ದೇವಾಲಯದ ಸುತ್ತಮುತ್ತ ಅಥವಾ ಒಳಗೆ ಜಾಗ ಕೊಡ್ತೀವಿ ಅಂತೇಳಿ ಬೊಗಳೆ ಬಿಟ್ಕೊಂಡು ಓಡಾಡ್ತಿದ್ದಾರೆ. ಇದಾಗಬಾರದು. ಈ ನಂದಿನಿ ಬೂತ್ ಏನಿದೆ ಅಲ್ಲಿ ಪಾದಚಾರಿಗಳಿಗೆ ತೊಂದರೆ ಆಗುತ್ತೆ ಅಂತೇಳಿ ಪೊಲೀಸ್ ಬಂಧುಗಳು ಅವರನ್ನು ಏನಾದರೂ ಪ್ರಶ್ನೆ ಮಾಡಿದರೆ ಪೊಲೀಸ್ನವ್ರಿಗೆ ಧಮಕಿ ಹಾಕುವಂಥ ಕೆಲಸ ಕೂಡ ಮಾಡಿದ್ದಾರೆ. ಅವರು ಏನೇ ಒಂದು ಪ್ರಶ್ನೆ ಒಂದು ಮಾತಾಡಿದ್ರೆ ನಾಲ್ಕು ಮಾತಾಡುವಂಥ ಕೆಲಸ ಮಾಡ್ತಾರೆ. ಕಾರಣ ಏನು ಅಂದರೆ, ಬನಶಂಕರಿ ದೇವಾಲಯದ ಒಳಗೆ ಅಧಿಕಾರಿಗಳು ನಮಗೆ ಸಪೋರ್ಟ್ ಮಾಡ್ತಾರೆ, ನಾವು ಕೊಟ್ಟ ಎಂಜಲ ಕಾಸಿನಲ್ಲಿ ಅವರು ಜೀವನ ಮಾಡ್ತಿದ್ದಾರೆ ಅಂತ ಅನ್ನುವಂಥ ಧೈರ್ಯ ಈ ನಂದಿನಿ ಬೂತ್ ಅವರಿಗೆ. ಇವರಿಗೆ ದೇವಿಯ ಆಸ್ಥಾನದಲ್ಲಿ ಏನಾದರೂ ವ್ಯವಸ್ಥೆ ಮಾಡಿಕೊಟ್ರೆ ಗೌರವವನ್ನು ಹಾಳು ಮಾಡ್ಕೊಳ್ತೀರಾ ಅಂತ ಹೇಳ್ತಿದ್ದೀನಿ. ನ್ಯಾಯಬದ್ಧವಾಗಿ ಕೇಳ್ತಿರುವಂಥ ಪೊಲೀಸ್ ಬಂಧುಗಳಿಗೆ ಇವರು ಗೌರವ ಕೊಡಲಿಲ್ಲ ಅಂತಂದರೆ ಇವರು ದೇವಾಲಯದಲ್ಲಿ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರಾ? ನೋಡಿ, ಈ ಮೊಹಲ್ಲ, ಈ ಗೇಟ್ ಎದುರುಗಡೆ ಏನಿದೆ ಈ ಜಾಗದಲ್ಲಿ ಕೊಡ್ತೀವಿ ಅಂತೇಳಿ ಇವರಿಗೆ ಅಧಿಕಾರಿಗಳು ಪ್ರಾಮಿಸ್ ಮಾಡಿದ್ದಾರೆ ಅಂತ ಅವರೇ ಹೇಳ್ಕೊಳ್ತಿದ್ದಾರೆ. ಹೇಗೆ ಸಾಧ್ಯ? ನಂದಿನಿ ಬೂತ್ಗೆ ದೇವಾಲಯದ ಮೊಹಲ್ಲಾದಲ್ಲಿ ಜಾಗ ಕೊಡಬಾರ್ದು. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರುವಂಥ ಲಕ್ಷಾಂತರ ಮಂದಿ ಇದ್ದಾರೆ, ಅಂಥ ವ್ಯಕ್ತಿಗಳನ್ನು ಗುರುತಿಸಿ ಅಪ್ರಾಮಾಣಿಕರಿಗೆ ದೇವಾಲಯದ ಆಸ್ಥಾನದ ಒಳಗೆ ಜಾಗ ಕೊಡಬಾರದು. ಅಂಥ ವ್ಯಕ್ತಿಗಳು ಸುಳಿಯಲೂಬಾರದು. ಇಲ್ಲದಿದ್ದರೆ ವ್ಯವಸ್ಥಾಪನಾ ಸಮಿತಿ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳು ಗೌರವವನ್ನು ಕಳ್ಕೊಳ್ಳುವಂಥದ್ದು ಶತಸಿದ್ಧ. ಹಾಗಾಗಿ ದಯವಿಟ್ಟು ಇದನ್ನು ಗಂಭೀರವಾಗಿ ತಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ.